ಪೂರ್ತಿಯಾಗಿ ಈ ಮುಸ್ಲಿಮರ ವೋಟ್ ಬಗ್ಗೆನೇ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ದುರದೃಷ್ಟಕರ. ಸತ್ತೋರು ಸತ್ರು ಅಂತ ಹೇಳಿದ್ರೆ ಅವ್ರ ಪ್ರಾಣಕ್ಕೆ ಬೆಲೆನೇ ಇಲ್ಲೇನು? ಎಲ್ಲ ದೇಶಗಳು, ಅಮೇರಿಕಾ ಇರ್ಬೋದು, ಲಂಡನ್ ಇರ್ಬೋದು, ಬೇರೆ ಬೇರೆ ಎಲ್ಲ ದೇಶಗಳು ಕೂಡ, ಇಸ್ರೇಲು, ಎಲ್ಲ ದೇಶನೂ ಈ ಒಂದು ಅಮಾಯಕ ಕೃತ್ಯವನ್ನು ಖಂಡಿಸಿದ್ದಾರೆ. ಇದು ಯಾವ ರೀತಿ ಇಸ್ರೇಲಲ್ಲಿ ಹಮಾಸ್ ಉಗ್ರರು ಅಲ್ಲಿ ಸಂಭ್ರಮ ನಡೀತಾ ಇದ್ದರೆ ಹೋಗಿ ಹತ್ಯಾಕಾಂಡವನ್ನು ಮಾಡಿದ್ರು, ಸೇಮ್ ಟೈಪನ್ನು ಅದೇ ಹಮಾಸ್ ಉಗ್ರರು ಬಂದು ಟ್ರೈನಿಂಗ್ ಕೊಟ್ಟು ಇವರಿಗೆ ಕಳಿಸಿರುವಂಥದ್ದು ಅನ್ನೋದು ಟ್ಯಾಲಿ ಆಗಿದೆ. ಈಗಾಗಲೇ ಮಾಹಿತಿ ಇರೋ ಪ್ರಕಾರ ಇದು ಟ್ಯಾಲಿ ಆಗಿದೆ, ಅಂದರೆ ಪ್ರೀ ಪ್ಲ್ಯಾನಡ್ ಆಗಿದೆ. ಮತ್ತು ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ನೀನು ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ಅವ್ರನ್ನ ಕೊಂದಿರೋವಂಥದ್ದು, ಇದನ್ನು ಯಾರೂ ಕೂಡ ಕ್ಷಮಿಸೋಕ್ಕೆ ಸಾಧ್ಯನೇ ಇಲ್ಲ. Siddaramaiah ನವ್ರು ಒಬ್ಬರು ಮಾತ್ರ ಕ್ಷಮಿಸ್ಬೋದು ಅಷ್ಟೇ. ಯಾಕಂದರೆ ಅವ್ರ ಮನಸ್ಥಿತಿ ಬರ್ತಾ ಬರ್ತಾ ಅವ್ರ ಮನಸ್ಥಿತಿ ಹಿಂಗೆ ಕೆಡ್ತಾ ಇದೆ, ಅವ್ರು ಪೊಲ್ಯೂಟ್ ಆಗ್ತಾ ಇದ್ದಾರೆ ಅಂತ ಅನಿಸುತ್ತೆ ನನಗೆ. ಇಷ್ಟು ವೋಟ್ಗೋಸ್ಕರ ದೇಶಕ್ಕೇನಾದರೂ ಆಗಲಿ ಪರವಾಗಿಲ್ಲ, ದೇಶದ ಜನತೆಗೆ ಏನಾದರೂ ಆಗಲಿ ಪರವಾಗಿಲ್ಲ, ಓಟು ನನಗೆ ಬಿದ್ದರೆ ಸಾಕು ಅನ್ನೋ ಮನಸ್ಥಿತಿ ಬಂದಿದೆ ಅಲ್ಲ, ಇದು ನಾಚಿಕೆಗೇಡಿನ ಸಂಗತಿ. ಯಾಕೆಂದರೆ Siddaramaiah ನವ್ರಿಗೆ ಒಂದು ಸಿದ್ಧಾಂತ ಇಲ್ಲದೆ ಇರೋವಂಥ ವ್ಯಕ್ತಿಯವರು. ನೀವರವರ ಜೀವನವನ್ನೇ ನೋಡ್ಬಿಡಿ, ಅವರಿಗೆ ಯಾವುದೇ ರೀತಿ ಸಿದ್ಧಾಂತ ಇಲ್ಲ. ಹಿಂದೆ ಜೆ ಡಿ ಎಸ್ ಅಲ್ಲಿ ನಿಂತಿದ್ರು, ಅದಾದಮೇಲೆ ಅವ್ರದ್ದೇ ಒಂದು ಪಾರ್ಟಿ ಮಾಡಿದ್ರು, ಪ್ರಗತಿಪರ ಪಾರ್ಟಿ ಅಂತ ಮಾಡಿದ್ರು. ಅದಕ್ಕೆ ಮುಂಚೆ ಇಂಡಿಪೆಂಡೆಂಟಾಗಿ ನಿಂತಿದ್ರು, ಅದಕ್ಕೆ ಮುಂಚೆ ಸಂಸ್ಥಾ ಕಾಂಗ್ರೆಸ್ಸಲ್ಲೇನೋ ಇದ್ದರು, ಆಮೇಲೆ ಹೆಗ್ಡೆ ಜೊತೆ ಹೋದರು, ಈಗ ಕಾಂಗ್ರೆಸ್ ಜೊತೆ ಬಂದಿದ್ದಾರೆ. ಅದರಿಂದ ಇವೆಲ್ಲನೂ ಕೂಡ ಒಂದೊಂದು ಪಾರ್ಟಿದು ಒಂದೊಂದು ಸಿದ್ಧಾಂತ ಅಲ್ಲ. ಅವರಿಗೆ ಸಿದ್ಧಾಂತನೇ ಇಲ್ಲದೆ ಇರೋ Siddaramaiah ಇವತ್ತು ನಮ್ಮ ಮುಂದೆ ಇರೋದು. ಅವ್ರಿಗೆ ಯಾವುದೇ ಸಿದ್ಧಾಂತ ಇಲ್ಲ. ಅಧಿಕಾರ ಕೊನೆಯವರೆಗೂ ಕೂಡ, ಸಾಯೋವರೆಗೂ ಕೂಡ ಅಧಿಕಾರದಲ್ಲಿ ಇರಬೇಕು ಅನ್ನೋ ಒಂದು ಮಹತ್ಕಾಂಕ್ಷೆ ಇರುವಂಥ ವ್ಯಕ್ತಿಯವರು. ಆದ್ದರಿಂದ ಅವರು ಈ ದೇಶಕ್ಕೆ ಇಂಥ ಆಘಾತ ಆಗಿ ಇಡೀ ದೇಶನೇ ತಲ್ಲಣ ಮಾಡಿದೆ. ಇಡೀ ದೇಶದ ಜನ ಬೀದಿ ಬೀದಿಯಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. Siddaramaiah ನವರು ಏನು ಸತ್ತೋರ್ನ ವಾಪಸ್ ತರಕ್ಕಾಗಲ್ಲ ಅಂದರೆ ಅಕಸ್ಮಾತ್ ನಾನು ಹೇಳೋವಂಥದ್ದು ಆಗೋದು ಬೇಡ. ಈ ಥರ ನಿಮ್ಮ ನಿಮ್ಮ ಮನೇಲಿ ಈ ಥರ ಯಾರಾದರೂ ಬಂದು ಟೆರರಿಸ್ಟ್ಗಳು ಬಂದು ಹೊಡೆದಾಕಿದ್ರೆ ನೀವು ಬಿಡ್ತಾ ಇದ್ದೀರಾ? ಏನೇನು ಮಾತು ಹೇಳ್ತಾ ಇದ್ದೀರಿ? ಗುಂಡಿಕ್ಬೇಕಾಯಿತು ಅವ್ರಿಗೆ ಅಂತೀರ.
ಬಿಡಬಾರ್ದು ಅಂತ ಹೇಳ್ತಾ ಏನೇನು ಮಾತುಗಳು ಎಷ್ಟೆಷ್ಟು ಹೇಳ್ಬೋದು ಅಷ್ಟು ಹೇಳ್ತಾ ಇದ್ರಿ. ಅಂದರೆ ಆ ಸಾವಿಗೆ ಬೆಲೆ ಇಲ್ವಾ? ಆ ಕುಟುಂಬದವರು, ಅವ್ರ ಕುಟುಂಬ, ಅವ್ರ ಬಂಧುಗಳು ಕಣ್ಣೀರು, ಇನ್ನೂ ಕಣ್ಣೀರು ಸುರಿಸ್ತಾ ಇದ್ದಾರೆ. ಅವ್ರ ಕ ಕಣ್ಣೀರಿಗೆ ಬೆಲೆ ಇಲ್ಲ. ನೀವು ಒಂದು ಮಾತಲ್ಲಿ ಎಲ್ಲರನ್ನೂ ಸತ್ತೋರು ಸಾಯ್ಲಿ ಅಂದ್ಬಿಟ್ರಲ್ಲ, ಆ ಕರುಣೆ ಬೇಡ. ಮತ್ತು ಯಾಕೆ ಹೋಗಿದ್ದೀರಿ ಅವ್ರ ಮನೆ ಬಾಗಿಲಿಗೆಲ್ಲ? ಸತ್ತೋವ್ರ ಮನೆ ಬಾಗಿಲಿಗೆ ಹೋಗಿ ಹಾರ ಹಾಕಿ ಹೋಗಿದ್ರಲ್ಲ, ಏಕೆ ಹೋಗಿದ್ರಿ ನೀವು? ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹೋಗ್ಬಾರ್ದಾಗಿತ್ತು, ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಹೋಗೋದು, ಹಾರ ಹಾಕೋದು, ಇಲ್ಲಿ ಬಂದು ಅದರ ವಿರುದ್ಧ ಅವರಿಗೆ ಸತ್ತೋರು ಸತ್ತರು ಅಂತ ಅನ್ನೋದಾದರೆ ಏನು ನಾಚಿಕೆಗೇಡಿನ ಸಂಗತಿ ನೋಡಿ. ಖರ್ಗೆ ಅವರು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರಿಗೊಂದು ಸಿದ್ಧಾಂತ ಇದೆ, ಕಾಂಗ್ರೆಸ್ ಸಿದ್ಧಾಂತ, ಬೇರೆ ಯಾವುದು ಅವ್ರ ಸಿದ್ಧಾಂತ ಇಲ್ಲ. ಅವ್ರು ಹೆಂಗೆ ಮಾತಾಡಿದ್ದಾರೆ? ದೇಶ ಕಷ್ಟದ ಸಮಯ ಇದು, ನಾವು ಕೇಂದ್ರ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆಲ್ಲ ಕೂಡ ಬದ್ಧರಾಗಿರ್ತೀರಿ, ನಾವೆಲ್ಲ ಒಟ್ಟಾಗಿ ಫೈಟ್ ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಇಲ್ಲಿ Siddaramaiah ನವರು ಮನೆ ಮುರಿಯೋ ಮಾತನ್ನು ಆಡ್ತಾ ಇದ್ದಾರೆ. ಇವತ್ತು ಹಿಜಾಬ್ ಇದು ಭಟ್ಕಳದಲ್ಲಿ Pakistan ದವರು ಹತ್ತನ್ನೆರಡು ಜನ ಇದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದೆ, ಯಾವುದೇ ಪಾಕಿಸ್ತಾನಿ ಈ ನೆಲದಲ್ಲಿ ಇರಬಾರ್ದು ಅಂತ. ಇನ್ನು ಪರ್ಮಿಷನ್ನೇ ಕೊಟ್ಟಿಲ್ಲ ಇವರು, ಪರ್ಮಿಷನ್ನೇ ಕೊಟ್ಟಿಲ್ಲ. ಕೂಡಲೇ ಅವ್ರನ್ನ ಹೊರಗಾಕ್ಬೇಕಾಯ್ತಲ್ಲ. ಈಗ Pakistan ದವರೆಲ್ಲ ಅಲ್ಲಿರೋ ಹಿಂದೂಗಳನ್ನೆಲ್ಲ ಹೊರಗಾಕಿದ್ದಾರೆ. Siddaramaiah ಒಂದು ಕಾಮೆಂಟ್ ಮಾಡಿದ್ದಾರೆ ಅದ್ರ ಬಗ್ಗೆ, ಒಂದೇ ಒಂದು ಕಾಮೆಂಟ್, ಯಾಕಪ್ಪ ಹಾಕಿದ್ರೆ ಅಲ್ಲಿರೋ ಹಿಂದೂಗಳನ್ನ ಅಂತ. ಇಲ್ಲಿರೋ ಪಾಕ್ ಮುಸ್ಲಿಮರನ್ನ ನಾವು ಹೊರಗಾಕ್ಬಾರ್ದು, ಅಲ್ಲಿರೋ ಹಿಂದೂಗಳನ್ನೆಲ್ಲ ಅವ್ರು ಹೊರಗಡೆ ಹಾಕಬೇಕು ಭಾರತೀಯರು. ಇದು Siddaramaiah ನವರ ಡಬಲ್ ಸ್ಟ್ಯಾಂಡರ್ಡ್. ಮತ್ತು ಗುಲ್ಬರ್ಗಾದಲ್ಲಿ ಆ Pakistan ಫ್ಲಾಗ್ಗೆ ಅವಮಾನ ಮಾಡಬೇಕು ಅಂತ ರಸ್ತೆಯಲ್ಲಿ ಅಂಟಿಸ್ತಾರೆ. ಅವ್ರ್ಯಾರೋ ಮುಸ್ಲಿಂ ಮಹಿಳೆಯರು Pakistan ಪ್ರೀತಿ ತೋರಿಸಿದ್ದಾರೆ. ಅರ್ಥ ಆಯ್ತಲ್ಲ ನಮಗೆ? ಹೊರದೇಶದಲ್ಲ ವಿರೋಧಿಗಳಿರೋದು, ನಮ್ಮ ದೇಶದಲ್ಲಿರುವಂಥ ವಿರೋಧಿಗಳ ಬಗ್ಗೆ ಗಮನ ಹರಿಸ್ಬೇಕು ನಾವು. ನಮ್ಮ ದೇಶದಲ್ಲಿರುವಂಥ ವಿರೋಧಿಗಳ ಬಗ್ಗೆ ನಾವು ಗಮನವನ್ನು ಹರಿಸ್ಬೇಕು. ಈ ರೀತಿ ಇಲ್ಲಿದ್ದುಕೊಂಡೆ ನಮ್ಮನ್ನು ತಿಂದು ನಮಗೆ ದ್ರೋಹ ಬಗೆಯೋರ ಬಗ್ಗೆ ಫಸ್ಟ್ ಎಚ್ಚರ ಅಂತ ಇರಬೇಕು. ಯಾಕೆಂದರೆ ಹಿಂದೆ ಮೀರ್ ಸಾಧಕರಿದ್ದರಲ್ಲ, ಆ ಮೀರ್ ಸಾಧಕರ ಬಗ್ಗೆ ನಾವು ಗಮನ ಕೊಡಬೇಕು. ಕೂಡಲೇ ಆ Pakistan ದವ್ರು ಯಾರು ಭಟ್ಕಳದಲ್ಲಿದ್ದಾರೆ ಒದ್ದು ಆಚೆ ಹಾಕ್ಬೇಕು ಅವ್ರನ್ನೆಲ್ಲ. ಮತ್ತು ಬಾಂಗ್ಲಾದೇಶದವ್ರು ಯಾರ್ಯಾರು ಇದ್ದಾರೋ, ನುಸ್ಲಿದಾರೋ ಅವರೂ ಕೂಡ ನಮ್ಮ ದೇಶದ ದ್ರೋಹ ಮಾಡುವಂಥವ್ರು ಅವ್ರನ್ನು ಕೂಡ, ಅವರೆಲ್ಲರೂ ಕೂಡ ಒದ್ದು ಆಚೆ ಹಾಕಬೇಕು. ಈಗ ಅಲ್ಲಿಂದ Pakistan ದಿಂದ ನಮ್ಮವ್ರು ಕಳಿಸಿದ್ದಾರೆ.
ಇಲ್ಲಿಂದ ಯಾಕೆ ಅವ್ರನ್ನ ಆಚೆ ಕಳ್ಸೋಕ್ಕೆ ಇವರು ಮೀನಾಮೇಷ ಎಣಿಸ್ತಾರೆ? ಇದು ಇವತ್ತು Siddaramaiah ನವರ ಹೇಳಿಕೆ ನನಗೂ ಕೂಡ ಆಘಾತ ಆಗಿದೆ. ಒಬ್ಬ ದೇಶದ ಸಂಕಷ್ಟದ ಸಂದರ್ಭದಲ್ಲಿ ಈ ಥರ ಹೇಳಿಕೆಯನ್ನು ಕೊಟ್ಟು ಓಟ್ ಹಾಕ್ತಾರೆ, ಒಂದೇ ಒಂದು ಓಟ್ಗೋಸ್ಕರ ಇಷ್ಟೆಲ್ಲ ನಾಟಕ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಇದು ನಿಜಕ್ಕೂ ಖಂಡನೀಯ. ಅವರ ಸತ್ತೋರಿಗೆ ನಿಜಕ್ಕೂ ಅವಮಾನ. ಯಾರು ಸತ್ತಿದ್ದಾರೋ ಅವ್ರಿಗೆ ಅವರ ಹೇಳಿಕೆ ಅವಮಾನ ತರ್ತಕ್ಕಂಥದ್ದು. ಕೂಡಲೇ ರಾಜ್ಯದ ಜನರ ಮುಂದೆ Siddaramaiah ಕ್ಷಮಾಪಣೆ ಕೇಳಬೇಕು, ಕೂಡಲೇ ಕ್ಷಮಾಪಣೆ ಕೇಳಬೇಕು. ಯಾಕಂದರೆ ನೊಂದಿರೋ ಅಂಥ ಸಾವಿನ ಮನೆಯಲ್ಲಿ ನೊಂದು ಇನ್ನೂ ಚೇತರಿಸ್ಕೊಂತ ಇರೋರಿಗೆ ಇನ್ನಷ್ಟು ಆಘಾತ ಮಾಡ್ದಂಗೆ ಆಗ್ತೈತಿ ಇವ್ರ ಹೇಳಿಕೆ, ಸತ್ತೋರ್ನ ವಾಪಸ್ ತರಕಾತೈತ ಅಂತ. ಇದು ನಾನು ಬಿ ಜೆ ಪಿ ಇದನ್ನು ಬಲವಾಗಿ ಖಂಡಿಸ್ತೇನೆ.